ನನ್ನ ಹೆಸರು ಸುಗುಣ ಅಂತ. ನಾವು ಮುಂಚೆ ಆರ್ಥಿಕ ಸ್ಥಿತಿ ತುಂಬಾ ಕಷ್ಟ ಇತ್ತು. ಆರ್ಥಿಕ ಸ್ಥಿತಿ ತುಂಬಾ ಕಷ್ಟ ಇತ್ತು. ಈಗ ಎಲ್ಲ ಸುಧಾರಿಸಿದೆ. ಮನೆಯಲ್ಲಿ ಹಸು ಮೂರಿದೆ, ಒಂದು ಎಮ್ಮೆ ಇದೆ, ಕುರಿ ಇದೆ, ಕೋಳಿ ಇದೆ. ಅದರಿಂದ ಸ್ವಲ್ಪ ತುಂಬಾ ಅನುಕೂಲ ಆಗಿದೆ. ಹಸುಗಳು ಹಾಲು ಇಪ್ ಹತ್ತು ಹದಿನೈದರಿಂದ ಇಪ್ಪತ್ತು ಲೀಟ್ರ್ ಹಾಲು ಕರಿತೀವಿ ಒಂದು ಟೈಮ್ಗೆ. ಮತ್ತು ಕೋಳಿ ಒಂದು ಮೂವತ್ತು ನಲ್ವತ್ತು ಕೋಳಿ ಇದೆ. ಅದರಲ್ಲಿ ಒಂದು ಹದಿನೈದು ಇಪ್ಪತ್ತು ಹೆಣ್ಣು ಕೋಳಿ ಇದೆ. ದಿವಸ ಹದಿನೈದು ಮೊಟ್ಟೆ ಇಡುತ್ತೆ. ಅದರಿಂದ ಒಂದೊಂದು ಕೋ ಮೊಟ್ಟೆ ಹತ್ತತ್ತು ರೂಪಾಯಿ ಹೆಂಗಾದರೂ ಒಂದು ದಿವಸಕ್ಕೆ ನೂರೈವತ್ತು ರೂಪಾಯಿ ಮೊಟ್ಟೆ ಆದಾಯ ಇದೆ. ಮತ್ತು ಕುರಿ ಕುರಿನಲ್ಲೂ ತುಂಬಾ ಆದಾಯ ಇದೆ. ಕುರಿನೂ ಸಾಕಾಣಿಕೆ ಮಾಡಿದ್ದೀವಿ. ಮತ್ತು ಮೂರು ಜನ ನಮ್ಮ ಮನೇಲಿ ಒಟ್ಟು ನಾವು ಐದು ಜನ ಇದ್ದೀವಿ. ಇಬ್ಬರು ಮಕ್ಕಳಿದ್ದಾರೆ, ಗಂಡು ಮಕ್ಕಳು. ಒಬ್ಬ ನೈನ್ತ್ ಓದ್ತಿದ್ದಾನೆ, ಇನ್ನೊಬ್ಬ ಕೃಷಿ ಡಿಪ್ಲೊಮೊ ಮಾಡಿ ಸದ್ಯಕ್ಕೆ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾನೆ. ಒಂದು ಒಂದು ವರ್ಷದಿಂದ ಮನೆಯಲ್ಲೇ ಇದ್ದಾನೆ. ಮತ್ತು ನಮ್ಮ ಮನೆಯವರು ದ ಗ ದ ಇದು ಹಲಸು ಬೆಳೆಗಾರ ಸಂಘದ ಸೆಕ್ರೆಟ್ರಿ ಆಗಿದ್ದಾರೆ. ಹಲಸು ಬೆಳೆಗಾರ ಅದು ಹಲಸೂನು ಇದೆ, ನಮ್ಮದು ಅರ್ಧ ಎಕರೆ ಹಲಸೂನು ಇದೆ. ಅದರಿಂದ ತುಂಬಾ ಆದಾಯ ಇದೆ ಹಲಸುಯಿಂದನೂ. ಮತ್ತು ಕುರಿ ಬೆಳೆಗಾರರ ಸಂಘದ ಅಧ್ಯಕ್ಷರಾಗಿದ್ದಾರೆ ನಮ್ಮ ಮನೆಯವರು. ಅದರಲ್ಲೂ ತುಂಬಾ ಆದಾಯ ಇದೆ, ಸಂಘಗಳೆಲ್ಲ ಇದೆ. ನಮ್ಮದು ಕೃಷಿ ವಿಜ್ಞಾನ ಕೇಂದ್ರ ಇಂದ ತುಂಬಾ ನಮಗೆ ನೆರವು ನೀಡ್ತಾ ಇದ್ದಾರೆ. ಅದರಿಂದ ನಮಗೆ ಎಲ್ಲ ಒಳ್ಳೆಯದೇ ಆಗಿದೆ. ಮತ್ತು ಹಸುಗಳಿಗೆ ಒಂದು ದಿವಸಕ್ಕೆ ಒಂದು ಟೈಮ್ಗೆ ಮೂರು ಕೆ ಜಿ ಪೀಡು ಮತ್ತು ಒಂದು ಕೆ ಜಿ ಹಿಂಡಿ ಕೊಡ್ತೀವಿ. ಸಾಕಾಣಿಕೆ ಮಾಡ್ತಾಯಿದ್ದೀವಿ. ತುಂಬಾ ಆರ್ಥಿಕ ಸ್ಥಿತಿ ತುಂಬಾ ಚೆನ್ನಾಗಿದೆ. ನಮಗೆ ಬಂದಾಗ ಹಸು ಕೋಳಿ ಎಲ್ಲ ಏನೂ ಇರಲಿಲ್ಲ, ತುಂಬಾ ಕಷ್ಟ ಇತ್ತು. ಕೃಷಿ ವಿಜ್ಞಾನ ಕೇಂದ್ರದಿಂದ ನಮಗೆ ಎಲ್ಲ ಸಲಹೆ ಸಲಹೆ ಕೊಟ್ಟರು. ನಾವು ಅವರಿಂದ ಸ ಉಪಯೋಗ ಮಾಡಿಕೊಂಡು ತುಂಬಾ ಅನುಕೂಲವಾಗಿದ್ದೀವಿ. ನಾವು ಬಂದಾಗ ನೀರು ತೋಟದಲ್ಲಿ ನೀರು ಇತ್ತು. ಆಗ ಸ್ವಲ್ಪ ಬೆಳೆ ತೋಟದಲ್ಲಿ ಆಗಲ್ ಗಿಡ ಎಲ್ಲ ಉಣ್ತಾ ಇದ್ವಿ. ಮತ್ತು ನೀರು ಡ್ರೈ ಆಯಿತು, ಬಾವಿ ಬೋರು ಎಲ್ಲ ಡ್ರೈ ಆಯಿತು. ಆಮೇಲೆ ತುಂಬಾ ಕಷ್ಟ ಆಯಿತು ನಮಗೆ. ಮತ್ತು ಈ ಕೃ ಕೃಷಿ ವಿಜ್ಞಾನ ಕೇಂದ್ರದವರು ಬಂದು ನಮಗೆ ತುಂಬಾ ಸಹಾಯ ಮಾಡಿದ್ರು, ಪ್ರೋತ್ಸಾಹ ಕೊಟ್ಟರು. ನೀವು ಈ ಥರ ಹಿಂಗೆ ಹಸು ಸಾಕಿ ಹಸು ಸಾಕಿ ಅಂತ ಹೇಳಿ ಅವರು ಪ್ರೋತ್ಸಾಹ ಕೊಟ್ಟರು. ಮತ್ತು ಹಸುಗಳು ಸಾಕಿದ್ವಿ ಮನೆಯಲ್ಲಿ. ಈಗ ಮೂರು ಹಸು ಇದೆ, ಒಂದು ಎಮ್ಮೆ ಇದೆ. ಈಗ ಹಸು ತುಂಬಾ ಆದಾಯ ಕೊಡ್ತಾ ಇದೆ. ದಿವಸಕ್ಕೆ ಹದಿನೈದು ಲೀಟ್ರಿಂದ ಇಪ್ಪತ್ತು ಲೀಟ್ರ್ ಒಂದು ಟೈಮ್ಗೆ ಹಾಲು ಹಾಕ್ತೀವಿ. ಅದರಿಂದ ತುಂಬಾ ಅನುಕೂಲ ಇದೆ ನಮಗೆ. ಮತ್ತು ಹಸುಗಳಿಗೆ ಒಂದು ಟೈಮ್ಗೆ ಮೂರು ಕೆ ಜಿ ಪೀಡು, ವಯಸ್ಸು ನೋಡಿಕೊಂಡು ಮೂರು ಕೆ ಜಿ ಪೀಡು, ಒಂದು ಕೆ ಜಿ ಹಿಂಡಿ ಕೊಡ್ತೀವಿ. ಮತ್ತು ಎಮ್ಮೆ ಇದೆ. ಎಮ್ಮೆನೂ ಎಮ್ಮೆ ಹಾಲು ತುಂಬಾ ರೇಟ್ ಇದೆ. ಪ್ರೈವೇಟ್ನವ್ರು ತೊಗೊಂಡೋಗ್ತಾರೆ. ಒಂದು ಟೈಮ್ಗೆ ಐದು ಲೀಟ್ರ್ ಹಾಲು ಕೊಡುತ್ತೆ ಅದು. ಅದು ಒಂದು ಮೂವತ್ತೈದು ರೂಪಾಯಿ ನಲ್ವತ್ತು ರೂಪಾಯಿ ತನಕ ಹಾಲು ಅದರಲ್ಲಿ ಒಂದು ಲೀಟ್ರಿಗೆ ಪ್ರೈವೇಟಲ್ಲಿ ಕೊಡ್ತಾರೆ. ಮತ್ತು ಕುರಿ ಇದೆ ನಮ್ಮ ಮನೆಯಲ್ಲಿ. ನಮ್ಮ ಮನೆಯವರು ಕುರಿ ಬೆಳೆಗಾರ ಸಂಘದ ಅಧ್ಯಕ್ಷರಾಗಿದ್ದಾರೆ. ಮತ್ತು ಕುರಿನೂ ಒಂದು ಹದಿನೈದು ಕುರಿ ಇದೆ. ತುಂಬಾ ಅದರಿಂದ ಲಾಭ ಇದೆ ನಮಗೂ ಕುರಿಯಲ್ಲಿ. ಮತ್ತು ಕೋಳಿ ಇದೆ, ಒಂದು ಮೂವತ್ತು ನಲ್ವತ್ತು ಕೋಳಿ ಇದೆ. ಅದರಲ್ಲಿ ಒಂದು ಹದಿನೈದು ಹೆಣ್ಣು ಕೋಳಿ ಇದೆ. ಅದರಲ್ಲಿ ಹದಿನೈದು ಹೆಣ್ಕೋಳಿ ಅಂದ್ರೂ ಒಂದು ದಿವಸಕ್ಕೆ ಹತ್ತು ರೂಪಾಯಿ ಒಂದು ಮೊಟ್ಟೆ, ಹದಿನೈದು ಮೊಟ್ಟೆ ಸಿಗುತ್ತೆ. ಅದರಲ್ಲಿ ನೂರೈವತ್ತು ರೂಪಾಯಿ ಆದಾಯ ಇದೆ ಒಂದು ದಿವಸಕ್ಕೆ ಕೋಳಿಯಲ್ಲಿ. ಹುಂಜ ಬಂದು ಒಂದೊಂದು ಒಂದೂವರೆ ಸಾವಿರ ಎರಡು ಸಾವಿರ ತನಕ ಮಾರ್ತೀವಿ, ಅದು ಕ್ವಾಲಿ ರೇಟು ಹುಂಜನ. ಮತ್ತು ಅದರಿಂದ ನಮಗೆ ಒಂದು ವರ್ಷಕ್ಕೆ ಹಸು ಕುರಿ ಕೋಳಿಯಿಂದ ಎಂಬತ್ತರಿಂದ ಒಂದು ಲಕ್ಷದ ತನಕ ಒಂದು ವರ್ಷಕ್ಕೆ ಆದಾಯ ಇದೆ. ತುಂಬಾ ಅನುಕೂಲ ಆಗಿದೆ. ಮತ್ತು ಮೂರು ಇಬ್ಬರು ಮಕ್ಕಳಿದ್ದಾರೆ. ಒಬ್ಬ ಹಾರ್ಟಿಕಲ್ಚರ್ ಟ್ರೈನಿಂಗ್ ಮಾಡಿಕೊಂಡು ಮತ್ತು ಅಗ್ರಿ ಹಾರ್ಟಿಕಲ್ಚರ್ ಡಿಪ್ಲೊಮಾನೇ ಮಾಡಿ ಈಗ ಒಂದು ವರ್ಷದಿಂದ ಮನೆಯಲ್ಲೇ ಇದ್ದಾನೆ. ನಮ್ಮ ಜೊತೆ ಕೈ ಜೋಡಿಸ್ತಿದ್ದಾನೆ. ರಾಗಿ ಬೆಳಿತೀವಿ, ತೊಗರಿ ಬೆಳಿತೀವಿ, ಮತ್ತು ಹಲಸು ಅವರೇ ಅವರೇ ಬೆಳಿತೀವಿ. ಮನೆಗೆ ಏನು ಬೇಕೋ ಅದೆಲ್ಲ ಸ್ವಂತಕ್ಕೆ ಬೇಕಾದಷ್ಟೆಲ್ಲ ಬೆಳ್ಕೊತಾ ಇದ್ದೀವಿ ಈಗ ಸದ್ ನಾವು. ಇನ್ನೊಬ್ಬ ಮಗ ನೈನ್ತ್ ಓದ್ತಾ ಇದ್ದಾನೆ. ಇಷ್ಟು ನಮ್ಮ ಕುಟುಂಬ.
ಆಮೇಲೆ ತೋಟದಲ್ಲಿ ಏನೇನಿದೆ ಮೇಡಮ್?
ತೋಟದಲ್ಲಿ ಅವರೇ ಇದೆ, ತೊಗರಿ, ರಾಗಿ ಬೆಳೀತಾ ಇದ್ದೀವಿ. ಮತ್ತು ಆಗಲ್ ಗಿಡ ಇದೆ, ಆಗಲ್ ಗಿಡ ಇದೆ. ಮತ್ತು ಇಷ್ಟು ನೋಡಿಕೊಂಡು ಮನೆಯಲ್ಲಿ ನಾನು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಇಷ್ಟನ್ನು ಮನೇಲಿ ನೋಡ್ಕೋತಾ ಇದ್ದೀನಿ ನಾನು.
ಅಲ್ಲ, ನೀವು ನಿಮ್ ಗಂಡನಿಗೆ ಯಾವ ರೀತಿ ಸಹಾಯ ಮಾಡ್ತೀರಾ?
ಅವರು ಹಲಸು ಬೆಳೆಗಾರ ಸಂಘ ಅದು ಹೋಗ್ತಾರೆ. ಆಗ ಅವರು ಹೋದಾಗ ಎಲ್ಲ ನಾನೇ ನೋಡ್ಕೊಬೇಕು. ಮನೆ ಕಡೆ ಎಲ್ಲನೂ ಅವರು ಹೊರಗಡೆ ಹೊರಟಾಗ ನಾನೇ ನೋಡ್ಕೋಬೇಕು. ಹಸು ಕೋಳಿ ಕುರಿ ಎಲ್ಲ ನಾನೇ ಮೇಂಟೈನ್ ಮಾಡ್ಕೊತೀನಿ. ಮನೆ ಕೆಲಸ ಎಲ್ಲ ಮಾಡಿಕೊಂಡು ಆಳುಗಳನ್ನ ಇಟ್ಕೊಂಡು ಕೆಲವೊಂದು ಮಾಡಿಸ್ತೀನಿ ನಾನೇನೆಲ್ಲ.
ಅಂದ್ರೆ ನಿಮ್ ದಿನಚರಿ ಹೆಂಗಿರುತ್ತೆ ಮೇಡಮ್, ಬೆಳಗ್ಗಿಂದ ಸಾಯಂಕಾಲ ತನಕ?
ಬೆಳಗ್ಗೆ ಹಸು ಬೆಳಗ್ಗೆ ಹಸುಗೆ ಮಾಮೂಲಿ ಹಸು ತೊಳೆದು ನೀರೆಲ್ಲ ಇಟ್ಟು ಮಕ್ಕಳಿಗೆ ಬೇಗ ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ಅವ್ರಿಗೆಲ್ಲ ತಿಂಡಿ ಮಾಡಿ, ಮತ್ತೆ ಮಧ್ಯಾಹ್ನ ಮೇವು ತೊಗೊಂಬರೋದು ಹಸುಗಳಿಗೆ, ಮತ್ತು ಕುರಿ ಕೋಳಿ ಎಲ್ಲ ನೋಡಿಕೊಂಡು ಮೇಂಟೈನ್ ನಾನೇ ಮಾಡ್ಕೋತೀನಿ
ನೀವು ಎಲ್ಲಿಂದ ತರ್ತೀರಾ?
ಸರ್.
ನೀವು ಎಲ್ಲಿಂದ ತರ್ತೀರಾ?
ಮೇವು ಹೊಲ್ದಲ್ಲಿ ನಾವೇ ಜೋಳ ಕಡ್ಡಿ ಬೆಳ್ಕೊಂಡಿದ್ದೀವಿ, ಮೇವಿಗೆ ಜೋಳ ಚೆಲ್ಲಿದ್ದೀವಿ, ಮೇವು ನಾವೇ ಕಟ್ ಮಾಡ್ಕೊಂಡು ತೊಗೊಂಬರ್ತೀವಿ.
ಆಮೇಲೆ ನಿಮ್ಮ ಈಗ ಬಂದಾಗ ಕಷ್ಟದ ಪರಿಸ್ಥಿತಿ ಏನಿತ್ತು ಮೇಡಮ್?
ತುಂಬ ಕಷ್ಟ ಇತ್ತು ಸರ್. ಆಗೆಲ್ಲ ಹಸು ಎಲ್ಲ ಏನೂ ಆಗ್ತಿರ್ಲಿಲ್ಲ, ಕುಳಿ ಕುರಿ ಮೇಯಿಸ್ತಾ ಇರಲಿಲ್ಲ ನಾವು ಅವಾಗ, ಕೋಳಿನೂ ಇರಲಿಲ್ಲ. ಈಗ ಎಲ್ಲ ನಾವು ಜಿ ಕೆ ವಿ ಕೆಯಿಂದ ಅವರು ಕೃಷಿ ವಿಜ್ಞಾನ ಕೇಂದ್ರದಿಂದ ನಮಗೆಲ್ಲ ಮಾಹಿತಿ ಕೊಟ್ಟರು. ಅದರಿಂದ ನಾವು ಎಲ್ಲ ಸಾಕಾಣಿಕೆ ಮಾಡಿ ಇವಾಗ ಆರ್ಥಿಕ ಸ್ಥಿತಿನೂ ತುಂಬ ಚೆನ್ನಾಗಿದೆ ನಮಗೆ.
ಅಥವಾ ಈ ಬೆಳೆಯಲ್ಲಿ ಮತ್ತೆ ಈಗ ಮುಂದಿನ ಪ್ಲಾನ್ ಏನು ಮೇಡಮ್?
ಭವಿಷ್ಯದ ಯೋಜನೆ ಏನು? ಭವಿಷ್ಯತ್ತಿನ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಮತ್ತೆ?
ಮುನ್ ಮಕ್ಕಳನ್ನು ಅದೇ
ಅಲ್ಲ, ಇಲ್ಲಿ ಕೃಷಿ ಬಗ್ಗೆ ಮತ್ತೆ.
ಕೃಷಿ ಬಗ್ಗೆನಾ, ಅದೇ ನೀರಿದ್ದರೆ ನಾವು ಈ ಚಪ್ರ ಹಂಗೆ ಇಟ್ಟಿದ್ವಿ, ದ್ರಾಕ್ಷಿ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಹ್ಮ್
ಮತ್ತು ಅವರೇ ಜೋಳ ಎಲ್ಲ ನಾವು ನಮ್ಮ ಸಂಸಾರಕ್ಕೆ ಏನು ಬೇಕೋ ಅದೆಲ್ಲ ನಾವು ರಾಗಿ ಬೆಳೀತಾ ಇದ್ವಿ. ಅದನ್ನು ಬೆಳೆದು ಜಿ ಕೆ ವಿ ಕೆಗೆ ಅಲ್ಲಿಂದನೇ ರಾಗಿ ತೊಗೊಂಬರ್ತೀವಿ ಬಿತ್ತನೆಗೆ, ಅವರೇ ತೊಗೊಂಡೋಗ್ತಾರೆ ಸರ್. ರಾಗಿ ಎಲ್ಲ ಮಾಡಿದಾದ್ಮೇಲೆ ಅವರೇ ತೊಗೊಂಡೋಗ್ತಾರೆ ರಾಗಿ ಎಲ್ಲ.
ಹ್ಮ್ ಹ್ಮ್
ನಮ್ಮದು ಮತ್ತು ಫ್ಲೋರ್ ಮಿಲ್ ಇದೆ, ಜಿ ಕೆ ವಿ ಕೆಯಿಂದನೇ ಫ್ಲೋರ್ ಮಿಲ್ ಕೊಟ್ಟು ಸಂಘ ಅಂತ ಮಾಡಿ ಒಂದು ಸಂಘಕ್ಕೆ ಅಂತ ಫ್ಲೋರ್ ಮಿಲ್ ಕೊಟ್ಟಿದ್ದಾರೆ. ಅದನ್ನು ನಾವೇ ನೋಡ್ಕೊತಾ ಇದ್ದೀವಿ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ನಡೀತಾ ಇದೆ. ಆರ್ಥಿಕ ಪರಿಸ್ಥಿತಿ ತುಂಬ ಸುಧಾರಿಸಿದೆ ಈಗ.
ಹ್ಮ್ ಹ್ಮ್ ರೈತನ ಹೆಂಡತಿ ಕೂಡ ಕೃಷಿಯಲ್ಲಿ ಪಾಲ್ಗೊಳ್ಳೋದು ಎಷ್ಟು ಸೂಕ್ತ ಅನ್ಸುತ್ತೆ ನೀವು?
ತುಂಬಾ ಸೂಕ್ತ. ನಾವು ಸಪೋರ್ಟ್ ಮಾಡಿದ್ರೆ ಅವರು ಏನಕ್ಕಾದರೂ ಮುಂದೆ ಹೋಗೋಕ್ಕಾಗುತ್ತೆ. ನಾವೆಲ್ಲದಕ್ಕೂ ನಾವು ಮೇಂಟೈನ್ ಮಾಡ್ಕೊಂಡು ಮನೆಯಲ್ಲಿ ಪ್ರೋತ್ಸಾಹ ನೀಡಬೇಕು ಅವರಿಗೆ.
ಹ್ಮ್.
ಅವ್ರು ಏನೇ ಮಾಡಬೇಕಾದ್ರೂ ನಾವು ಪ್ರೋತ್ಸಾಹ ನೀಡ್ತಾ ಇದ್ದೀವಿ.
ಹಾಗ್ ಮಾಡಿದ್ರೆ ಯಾವ ರೀತಿ ಸಹಾಯ ಲಾಭ ಆಗುತ್ತೆ?
ಲಾಭ ಅಂದರೆ ಅವರು ಏನೇ ಮಾಡ್ತಿದ್ರು ನಾವು ಪ್ರೋತ್ಸಾಹ ಕೊಟ್ಟರೆ ಅವರು ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ಬೋದು, ಮುಂದುವರಿಬೋದು. ಅವರು ಎಲ್ಲ ರೀತಿಯಲ್ಲೂ ಮುಂದುವರಿಬೋದು. ಅವರು ಇನ್ನೂ ಹೆಚ್ಚು ಹೆಚ್ಚಿಗೆ ಹಸು ಕೋಳಿ ಸಾಕಾಣಿಕೆ ಮಾಡ್ಬೋದು.
ಹ್ಮ್
ಜೊತೇಲಿ ಇಬ್ಬರು ಸೇರಿಕೊಂಡು ಒಟ್ಟೊಟ್ಟಿಗೆ ಇನ್ನು ಕೋಳಿ ಜಾಗ ಕೋಳಿ ಫಾರಮ್ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಹ್ಮ್
ನಾಟಿ ಕೋಳಿ ಫಾರಮೇ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಹ್ಮ್
ಅದಕ್ಕೆಲ್ಲ ಸ್ವಲ್ಪ ಅವಶ್ಯಕತೆ ಇದೆ.
ಹ್ಮ್
ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಕೊಂಡು ಎಲ್ಲ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಹ್ಮ್ ಹ್ಮ್.